ಸರ್, ಈಗ DP Jain ಕಂಪನಿಯ ಕಾಮಗಾರಿ ಅವ್ಯವಸ್ಥೆ ಆಗಿದೆ, ಅವೈಜ್ಞಾನಿಕ ಆಗಿದೆ ಅಂತ ಒಂದು ಕಡೆ ಆರೋಪ ಆದರೆ, ಈಗ ಸಂಬಳ ಕೂಡ ಕೊಡ್ತಾ ಇಲ್ಲ ಏನಂತ ಆರೋಪ ಬರ್ತಾ ಇದೆ ಸರ್. ಅವರ ಏನು ಕಾರ್ಮಿಕರೇನಿದ್ದಾರೆ ಅವರೀಗ ಅಲ್ಲಿನ ಕಚೇರಿಯಲ್ಲಿ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ತಮ್ಮ ಅಭಿಪ್ರಾಯ ಏನು ಸರ್ ಇದರ ಬಗ್ಗೆ?
ನೋಡಿ, ಯಾವುದೇ ವಿಚಾರ ಇದ್ ಮಾಡ್ಬೇಕಾದ್ರೆ ಇದನ್ನು ಮಾಡುವಂತದ್ದು ನ್ಯಾಷನಲ್ ಹೈವೇ ಅಥಾರಿಟಿ ಅವರ ಇದರಲ್ಲಿ ಆಗ್ತಾ ಇರುವಂತದ್ದು.
ಎಸ್.
ಯಾವುದೇ ಒಂದು ಕಾಮಗಾರಿ ನಡೆಸಿದ್ರೆ ಅದನ್ನು ಇಂತಿಷ್ಟು ಸಮಯದೊಳಗೆ ಮುಗಿಸ್ಬೇಕನ್ನೋದು ಕೂಡ ಇರುತ್ತೆ. ಇದನ್ನು ಮಾಡದಿದ್ದಾಗ ಆ ನ್ಯಾಷನಲ್ ಹೈವೇ ಅಥಾರಿಟಿಯನ್ನು ನಮ್ಮ ಜನಪ್ರತಿನಿಧಿಗಳಿರ್ತಾರೆ,
ಹ್ಮ್ ಹ್ಮ್ ಹ್ಮ್
ಇದು ಇವರ ಕರ್ತವ್ಯ ಕೂಡ ಆಗಿದೆ.
ಹೌದು.
ಇವರು ಅದನ್ನು ಮಾಡಿಸುವಂತ ಕೆಪಾಸಿಟಿ ಇವರಲ್ಲಿ ಇರ್ಲಿಲ್ಲ ಅಂತ ಅಂದ್ರೆ ಈ ಸಮಸ್ಯೆಗಳು ಉದ್ಭವ ಆಗುವಂತದ್ದು ನಾವು ನೋಡ್ತೇವೆ. ಇವತ್ತು ಕೇವಲ ಈ ನ್ಯಾಷನಲ್ ಹೈವೇ ಅಥಾರಿಟಿಯಿಂದ ಯಾವುದೆಲ್ಲ ನಮ್ಮ ದಕ್ಷಿಣ ಕನ್ನಡದಲ್ಲಿ ಎಷ್ಟು ಸಮಸ್ಯೆಗಳನ್ನು ನಮ್ಮ ಜನರು ಅನುಭವಿಸ್ತಿದ್ದಾರೆ ಅಂತ ವಿಶೇಷವಾಗಿ ಇವತ್ತು ನಮ್ಮ ಉಪ್ಪಿನಂಗ ಇದು ಬಂಟ್ವಾಳ ಟು ಉಪ್ಪಿನ ಇದು ಸಕಲೇಶ್ಪುರ ತನಕ ರೋಡ್ ಇದೆ, ಚಾರ್ಮಾಡಿ ಘಾಟ್ ಎರಡು ಜಿಲ್ಲೆಗಳನ್ನು ಸಂಪರ್ಕಿಸುವಂತ ಒಂದು ಮುಖ್ಯ ರಸ್ತೆ, ಅದರ ಒಟ್ಟಿಗೆ ಬೇರೆ ಕಡೆಗೆ ಕೂಡ ಇಡೀ ರಾಜ್ಯಕ್ಕೆ ಬೇರೆ ಬೇರೆ ಕಡೆಯಿಂದ ಇದರಿಂದ ಅಗತ್ಯ ಇದೆ.
ಹೌದು.
ಈ ಕಡೆಯಿಂದ ಶಿರಾಡಿ ಘಾಟಿ ಬ್ಲಾಕ್ ಆಗಿದೆ, ಇಲ್ಲಿ ಕೂಡ ಕಾಮಗಾರಿಯನ್ನು ನಿಲ್ಲಿಸಿದ್ದಾರೆ ಇವರು. ಅದು ಮಾಡಿದ್ದ ಕಾಮಗಾರಿಗೆ ಸಮಯದ ಮಿತಿಯೇ ಇಲ್ಲ.
ಹ್ಮ್ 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 ಹ್ಮ್
ಅವ್ರಿಗೆ ಇಷ್ಟ ಬಂದಾಗ ಏನ್ ಬೇಕಾದ್ರೆ ಬಂದು 2 ಜನ ಬಿಟ್ಟು ಕೆಲಸ ಮಾಡಿಸ್ತಾರೆ.
ಹೌದು.
ಇದನ್ನೆಲ್ಲ ನೋಡ್ಕೊಳ್ಬೇಕಾದ ಜವಾಬ್ದಾರಿ ನಿಜವಾಗಿ ಯಾರಿಗಿದೆ ಅಂತ ಹೇಳಿದ್ರೆ ಜನಪ್ರತಿನಿಧಿಗಳಿಗಲ್ವಾ?
ಹೌದು.
ನಮ್ಮ ಜನಪ್ರತಿನಿಧಿಗಳಿಗೆ ಇದನ್ನೆಲ್ಲ ಮಾಡಿಸ್ಲಿಕ್ಕೆ ಬಹುಶಃ ಇವತ್ತು ಸಮಯದ ಕೊರತೆ ಇರುವುದು ಬಹಳ ವಿಷಾದನೀಯ.
ಹೌದು ಹೌದು ಹೌದು.
ಜಿಲ್ಲೆಯ ಜನರು ಅಥವಾ ರಾಜ್ಯದ ಜನರು ಯಾರನ್ನು ಕೂಡ ಆರಿಸಿ ಕಳಿಸ್ಬೇಕಾದ್ರೆ ಅವರಿಂದ ಒಂದು ನಿರೀಕ್ಷೆಯನ್ನು ಇಟ್ಕೊಂಡಿರ್ತಾರೆ.
ಹೌದು.
ಬಹುಶಃ ಈ ನಿರೀಕ್ಷೆಯನ್ನು ಉಳಿಸಿಕೊಳ್ಳುವಲ್ಲಿ ಇವತ್ತು ಜನಪ್ರತಿನಿಧಿಗಳ ಏನು ಒಂದು ವಿಫಲತೆ ಇದೆ ಅಲ್ಲ, ಇದು ಇಂಥ ಸಮಸ್ಯೆಗಳಿಗೆ ಕಾರಣ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ.
ಹೌದು. ಓಕೆ ಓಕೆ ಸರ್, ಈಗ ಇವರಿಗೆ 3 ತಿಂಗಳಿನ ಅದೇ ಜನಪ್ರತಿನಿಧಿಗಳು ಒಂದು ಕಡೆ ಆದರೆ ಕೂಡ ಈ ಕಂಪನಿಗೆ ಗುತ್ತಿಗೆ ಕೊಡೋ ಮುಂಚೆನೇ ಇವರು ಸ್ವಲ್ಪ ಯೋಚನೆ ಮಾಡಬೇಕಿತ್ತು ಅಂತ ನೀವು ಹೇಳಿದಾಗೆ ಹೆದ್ದಾರಿಯ ಅಧಿಕಾರಿಗಳೇನಿದ್ದಾರೆ ಅಥವಾ ಏನು ಅದಕ್ಕೆ ಪಕ್ಷ ಏನಿದೆ ಅವರು ಕೂಡ ಇದರ ಬಗ್ಗೆ ಗಮನ ಹರಿಸಬೇಕಿತ್ತು ಅಂತ.
ನೋಡಿ, ಇಲ್ಲಿ ನೋಡಿ, ನಾನು ಪಕ್ಷದಗಳ ಬಗ್ಗೆ ನಾನು ಮಾತಾಡೋದಿಲ್ಲ. ನಾನು ಏನ್ ಹೇಳುದಂದ್ರೆ, ಒಂದು ಕೇಂದ್ರ ಸರ್ಕಾರ ಅಂತ ಇದೆ, ಈಗ ನ್ಯಾಷನಲ್ ಹೈವೇ ಅಥಾರಿಟಿ ಬರುವಂತದ್ದು ಅವ್ರ ಅಂಡರ್ ನಲ್ಲಿ, ಕರೆಕ್ಟಾ?
ಹ್ಮ್ ಹ್ಮ್
ಅವರು ಗುತ್ತಿಗೆ ಇವರು ಟೆಂಡರ್ ನಲ್ಲಿ ಏನೋ ಪಡೆದುಕೊಂಡ ನಂತರ ಅದನ್ನು ಇವರು ಏನು ಕಂಡೀಷನ್ ಹಾಕಿರ್ತಾರೆ, ಆ ಕಂಡೀಷನ್ ಪ್ರಕಾರ ಕೆಲಸ ಮಾಡಿ ಕೊಡ್ಬೇಕಾಗಿದ್ದವರು ಕಾಂಟ್ರಾಕ್ಟರ್ಸ್.
ಹೌದು.
ಕಾಂಟ್ರಾಕ್ಟರ್ಸ್ ಅವ್ರು ಮಾಡ್ತಾ ಇಲ್ಲ ಅಂದಾಗ ಅದನ್ನು ಯಾರು ಪ್ರಶ್ನಿಸ್ಬೇಕು?
ಹ್ಮ್ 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 ಹ್ಮ್
ಜನಗಳು ಆರಿಸಿ ಕಳಿಸಿದಂತಹ ಪ್ರತಿನಿಧಿಗಳಿದ್ದಾರಲ್ಲ, ಇವರೇ ನಿದ್ದೆ ಮಾಡ್ತಾ ಇದ್ದಾರಾ?
ಹೌದು. ಹ್ಮ್ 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 ಓಕೆ.
ಅದರಿಂದ ಇಲ್ಲಿ ಯಾರನ್ನು ದೂಷಿಸುವ ಪ್ರಶ್ನೆ ಅಲ್ಲ.
ಹ್ಞೂ
ಏನು ಪ್ರಚಲಿತ ಘಟನೆಗಳಿಗೆ ಯಾರು ಕಾರಣಕರ್ತರಂದ್ರೆ ಇವ್ರು ಇದಕ್ಕೆ ಉತ್ತರ ಕೊಡ್ಬೇಕು, ನಾವಲ್ಲ.
ಹ್ಞೂ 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 ಹೌದು
ಜನಗಳು ಅವರಿಂದ ಉತ್ತರಗಳನ್ನು ನಿರೀಕ್ಷಿಸ್ತಾರೆ.
ಹೌದು, ಖಂಡಿತ.
ಇನ್ನೆಷ್ಟು ವರ್ಷ ಬೇಕು ಇದಕ್ಕೆ?
ಹೌದು ಹೌದು ಹೌದು. ಅಂದರೆ ಈ 3 ತಿಂಗಳಿಂದ ಸಮಸ್ಯೆ ಆಗ್ತಾನೆ ಇದೆ, ಯಾವ ಜನಪ್ರತಿನಿಧಿ ಕೂಡ ಇವ್ರ ಹತ್ರ ಹೋಗಲಿಲ್ಲ ಅಂತ ಈಗ ಕಾರ್ಮಿಕರಲ್ಲಿ ಆರೋಪ ಮಾಡೋದು, ಯಾರು ಕೂಡ ನಮ್ಮ ಹತ್ರ ಬಂದಿಲ್ಲ, ನಮಗೆ ಹಿಂದಿ ಭಾಷೆ ಬಿಟ್ಟು ಬೇರೆ ಭಾಷೆನೇ ಗೊತ್ತಿಲ್ಲ ಅಂತ.
ಈ ಅಸಮರ್ಪಕತೆ ನೋಡಿ. ನೋಡಿ ಸರ್, ನೋಡಿ, ನಾನು ಏನ್ ಹೇಳ್ತಿದ್ದೇನೆ, ಈಗ ಅವರಿಗೆ ಸಂಬಳ ಕೊಡದಿದ್ದದ್ದು ಕಂಪನಿ.
ಹೌದು.
ಕಂಪನಿಯವರು ಸಂಬಳ ಕೊಟ್ಟಿದ್ರೆ ಅದು ಕಂಪನಿಯವರು ಯಾಕೆ ಆ ತರ ಮಾಡ್ತಾ ಇದ್ದಾರೆ, ಕೆಲ್ಸನೂ ಕರೆಕ್ಟ್ ಆಗಿ ಆಗ್ತಾ ಇಲ್ಲ, ಆ ಜನಗಳಿಗೆ ಸಂಬಳನೂ ಕೊಡ್ತಾ ಇಲ್ಲ ಅಂದಾಗ ಇವ್ರಿಗೆ ಎಲ್ರಿಗೂ ನ್ಯಾಯ ಕೊಡಿಸುವಂತ ಇಲ್ಲಿ ಕೆಲ್ಸನೂ ಸಮಯದಲ್ಲಿ ಆಗ್ಬೇಕು, ಆ ಜನಗಳಿಗೂ ಸಂಬಳ ಕೊಡುವಂತೆ ನೋಡ್ಕೊಳ್ಳೋದು, ಇದು ಎಲ್ಲದ್ದು ಸರ್ಕಾರದ್ದು ಹೈವೇ ಅಥಾರಿಟಿದ್ದು ಕೂಡ ಒಂದು ಜವಾಬ್ದಾರಿ ಇರುತ್ತಲ್ಲ, ನೈತಿಕ ಹೊಣೆಗಾರಿಕೆ ಇರುತ್ತಲ್ವಾ,
ಹ್ಞೂ ಹೌದು ಹೌದು ಹೌದು.
ಇದನ್ನು ಮಾಡ್ಬೇಕನ್ನುವಂಥದ್ದು.
Okay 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 okay.
Okay.
ಧನ್ಯವಾದಗಳು ಸರ್ ತಮ್ಮೆಲ್ಲ ಮಾಹಿತಿಗಾಗಿ.